ಮನೆಯಲ್ಲಿ ಈ ಥರದೊಂದು ಚಟ್ನಿ ಪೌಡ್ರನ್ನ ಮಾಡಿ ಇಟ್ಕೊಂಡ್ರೆ ಇಡ್ಲಿಗೆ, ದೋಸೆಗೆ ಮತ್ತು ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ಈ ಚಟ್ನಿ ಪೌಡ್ರನ್ನ ಮಿಕ್ಸ್ ಮಾಡಿ ತಿಂತಾಯಿದ್ರೆ ತುಂಬಾ ರುಚಿಯಾಗಿರುತ್ತೆ. ನಮಸ್ಕಾರ ಸ್ನೇಹಿತರೆ, ನಾನು Nandini, welcome to my YouTube channel. ಇವತ್ತಿನ ನಮ್ಮ ವಿಡಿಯೋದಲ್ಲಿ ರುಚಿಕರವಾಗಿ ಮನೆಯಲ್ಲಿ ಚಟ್ನಿ ಪೌಡ್ರನ್ನ ಹೇಗೆ ಮಾಡಬಹುದು ಅಂತ ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಹಾಗೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಈ ಥರ ನಾವು ಚಟ್ನಿ ಪೌಡ್ರನ್ನ ಮನೆಯಲ್ಲಿ ಮಾಡಿ ಇಟ್ಕೊಂಡ್ರೆ ಸುಮಾರು ಒಂದು ತಿಂಗಳವರೆಗೂ ನಾವು ಇದನ್ನು ಉಪಯೋಗಿಸ್ಕೋಬಹುದು. ಹಾಗೆ ನಾವೆಲ್ಲಾದರೂ ದೂರ ಟ್ರಿಪ್ ಏನಾದರೂ ಹೋದಾಗ ಅಲ್ಲಿಯೇ ಏನಾದ್ರೂ ಊಟ ನಮಗೆ ಸೆಟ್ ಆಗಲಿಲ್ಲ ಅಂದಾಗ ಈ ಥರ ಚಟ್ನಿ ಪೌಡ್ರನ್ನ ಮಾಡಿ ನಾವು ತೊಗೊಂಡು ಹೋದರೆ ನಮಗೆ ಅಲ್ಲಿ ಏನಾದರೂ ಸ್ವಲ್ಪ ಅನ್ನ, ಚಪಾತಿ, ದೋಸೆ ಸಿಕ್ಕಿದಾಗ ಅದ್ರ ಜೊತೆಗೆ ನಾವು ಕಾಂಬಿನೇಷನ್ ಆಗಿ ಚಟ್ನಿ ಪೌಡ್ರನ್ನ ಉಪಯೋಗಿಸ್ಕೊಂಡು ನಾವು ತಿನ್ನಬಹುದು. ಬನ್ನಿ ಸ್ನೇಹಿತರೆ, ಇವಾಗ ರುಚಿಕರವಾದ ಚಟ್ನಿ ಪೌಡರ್ನ ಮನೆಯಲ್ಲಿ ಹೇಗೆ ಮಾಡ್ಬೋದು ಅಂತ ನಾವು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಬಾಂಡಿನ ಬಿಸಿಗಿಟ್ಟು ಒಂದು ಅರ್ಧ ಮುಕ್ಕಾಲು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿದ್ದೀನಿ. ಅದು ಸ್ವಲ್ಪ ಬಿಸಿ ಆದಮೇಲೆ ಒಂದು ಕಪ್ ಆಗುವಷ್ಟು ನಾನು ಕಡಲೆಬೇಳೆನ ಸೇರಿಸ್ಕೊಂಡಿದ್ದೀನಿ. ಅದೇ ಅಳತೆನಲ್ಲಿ ಒಂದು ಕಪ್ ಆಗುವಷ್ಟು ಉದ್ದಿನ ಬೇಳೆನ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಬೇಡ ಅಂದ್ರೂ ಕೂಡ ಇಲ್ಲಿ ಡ್ರೈ ಆಗಿಯೂ ಕೂಡ ನೀವು ಹುರ್ಕೋಬೋದು, ಇದನ್ನು ಡ್ರೈ ರೋಸ್ಟ್ ಮಾಡ್ಕೋಬೋದು. ಇದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇದು ಚೆನ್ನಾಗಿ ಹುರ್ಕೋಬೇಕು, ಕಂದು ಬಣ್ಣ ಬರೋವರೆಗೂ. ಜಾಸ್ತಿ ಉರಿ ಆದರೆ ಇದು ಸೀದೋದಂಗಾಗುತ್ತೆ, ಚಟ್ನಿ ಪೌಡ್ರು ರುಚಿ ಬರೋದಿಲ್ಲ. ಇವಾಗ ಇದನ್ನು ಎತ್ತಿಟ್ಕೊಂಡು ನಾನಿಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಮನೆಯಲ್ಲಿ ಬೆಳೆದಿರುವಂತಹ ಎಳ್ಳಿತ್ತು, ಅದನ್ನೇ ಸೇರಿಸ್ಕೊತಾ ಇದ್ದೀನಿ. ನೀವು ಬಿಳಿ ಎಳ್ಳು ಕೂಡ ನೀವು ಸೇರಿಸ್ಕೋಬಹುದು. ಇದು ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕು. ನಾನಿಲ್ಲಿ ಒಂದು ಬೆಳ್ಳುಳ್ಳಿನ ಬಿಡಿಸಿ ನಾನು ಅದನ್ನು ಸೇರಿಸ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಇಷ್ಟಪಡುವಂಥವ್ರು ಇನ್ನೂ ಒಂದು ಬೆಳ್ಳುಳ್ಳಿನ ಕೂಡ ಸೇರಿಸ್ಕೋಬಹುದು. ಇದು ಕೂಡ ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಚಟಪಟ ಅಂತ ಹುರ್ಕೋಬೇಕು. ಒಂದು ಕ ಒಂದು ಮುಕ್ಕಾಲು ಕಪ್ ಆಗುವಷ್ಟು ನಾನು ಕರಿಬೇವಿನ ಸೊಪ್ಪನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಕೂಡ ಚೆನ್ನಾಗಿ ನಾವು ಹುರ್ಕೊಳ್ಳೋಣ. ಎಳ್ಳು ಸ್ವಲ್ಪ ಚಟಪಟ ಅಂತ ಅಂದು ಚೆನ್ನಾಗಿ ಅದು ಹುರಿದಾದ್ಮೇಲೆ ನಾವೀಗ ಇದನ್ನು ಎತ್ತಿಟ್ಕೊಳ್ಳೋಣ. ಈಗ ಅದೇ ಬಾಣಲಿಗೆ ನಾನು ಒಂದು ಕಪ್ಪು ಏನು ಕಡಲೆಬೇಳೆ ಮತ್ತು ಉದ್ದಿನಬೇಳೆ ತೊಗೊಂಡಿದ್ದೋ ಅದೇ ಒಂದು ಕಪ್ಪಲ್ಲಿ ನಾನು ಇಲ್ಲಿ ಒಣ ಕೊಬ್ಬರಿನ ತುರಿದು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಕೂಡ ತುಂಬ ಹುರಿಯೋದೇನು ಬೇಡ, ಸ್ವಲ್ಪ ಹುರಿದ್ರೆ ಸಾಕು. ಇದಕ್ಕೆ ನಾನು ಎರಡು ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಸೇರಿಸ್ಕೊತಾ ಇದ್ದೀನಿ. ಎಲ್ಲದನ್ನು ಚೆನ್ನಾಗಿ ಇವಾಗ ಹುರ್ಕೊಂಡ್ಮೇಲೆ ಇವಾಗ ಸ್ಟವ್ ಆಫ್ ಮಾಡಿ ನಾನು ಏನು ಹುರಿದಿಟ್ಕೊಂಡಿದ್ದೀನೋ ಅದನ್ನೆಲ್ಲ ಇದರೊಳಗಡೆ ಸೇರಿಸಿ ತಣ್ಣಗಾಗೋದಕ್ಕೆ ಇವಾಗ ಬಿಟ್ಬಿಡೋಣ. ನಾನಿಲ್ಲಿ ಒಂದು ನಿಂಬೆ ಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನು ಸಣ್ಣ ಸಣ್ಣದ ಪೀಸಾಗಿ ಕಟ್ ಮಾಡಿ ಅದನ್ನು ತೊಗೊಂಡಿದ್ದೀನಿ. ಇಲ್ಲಿ ಎರಡು ಸ್ಪೂನ್ ಆಗುವಷ್ಟು ಬೆಲ್ಲದ ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ನೀವು ಉಂಡೆ ಬೆಲ್ಲ ಅಥವಾ ಅಚ್ಚು ಬೆಲ್ಲ ಯಾವುದಾದ್ರೂ ಸೇರಿಸ್ಕೋಬೋದು. ಒಂದು ಅರ್ಧ ಚಮಚ ಆಗುವಷ್ಟು ನಾನು ಅರಿಶಿನ ಪುಡಿಯನ್ನು ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಎಲ್ಲದನ್ನು ಇವಾಗ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ.
ನಂತರ ನಾನಿಲ್ಲಿ ಒಂದು ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ, ಸಣ್ಣ ಜಾರನ್ನು ತೊಗೊಂಡಿದ್ದೀನಿ. ಯಾಕೆ ಅಂದರೆ ಇದು ಚೆನ್ನಾಗಿ ಪೌಡ್ರ್ ಆಗಬೇಕು, ಹಾಗಾಗಿ ಅದರಲ್ಲಿ ನೀರಿನಂಶ ಇಲ್ದಲೇ ಇರೋ ಥರ ಚೆನ್ನಾಗಿ ಒಂದು ಒಣ ಬಟ್ಟೆನಲ್ಲಿ ಒರೆಸ್ಕೊಂಡು ನಾನೇ ಸ್ವಲ್ಪ ಸ್ವಲ್ಪನೇ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇವಾಗ ನಾನಿಲ್ಲಿ ಅದನ್ನು ಪೌಡ್ರು ಮಾಡ್ಕೊಳ್ಳೋಣ. ಇದು ತುಂಬ ನುಣ್ಣಗೆ ಪೌಡ್ರು ಮಾಡ್ಕೊಳ್ಳೋದೇನು ಬೇಡ, ತರಿ ತರಿಯಾಗಿ ಇದನ್ನು ರುಬ್ಕೋಬೇಕು. ಸಣ್ಣ ರವೆ ಉಪ್ಪಿಟ್ಟು ನಾವು ಮಾಡ್ತೀವಲ್ಲ, ಆ ಹದದಲ್ಲಿ ಇದನ್ನು ತರಿತರಿಯಾಗಿ ನಾವು ರುಬ್ಕೋಬೇಕು. ಇರುವಂತಹ ಎಲ್ಲ ಕಾಳು ಏನು ನಾವು ಮಿಕ್ಸ್ ಮಾಡಿ ಹುರಿದಿಟ್ಕೊಂಡಿದ್ದೀವೋ ಅದನ್ನೆಲ್ಲದನ್ನು ಕೂಡ ನಾನಿಲ್ಲಿ ಪೌಡ್ರು ಮಾಡಿ ಇಟ್ಕೋತಾ ಇದ್ದೀನಿ. ಇವಾಗ ಎಲ್ಲದನ್ನು ನಾನು ಪೌಡ್ರು ಮಾಡಿ ಇಟ್ಕೊಂಡಿದ್ದಾಯಿತು. ಇವಾಗ ಮುಖ್ಯವಾಗಿ ರುಚಿಗೆ ತಕ್ಕಷ್ಟು ಇಲ್ಲಿ ನಾನು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ನೀವು ಸ್ವಲ್ಪ ಸ್ವಲ್ಪನೇ ಉಪ್ಪನ್ನು ಸೇರಿಸ್ಕೋಬೋದು, ಆಮೇಲೆ ಎಲ್ಲ ಸೇರಿಸ್ಕೊಂಡು ರುಚಿ ನೋಡಿ ಉಪ್ಪು ಬೇಕಾ ಬೇಡವಾ ಅಂತಲೂ ಕೂಡ ನೀವು ಸೇರಿಸ್ಕೋಬೋದು. ಉಪ್ಪು ಸೇರಿಸ್ಕೊಂಡ ನಂತರ ನಾನಿಲ್ಲಿ ಮೂರು ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ಚಿಲ್ಲಿ ಪೌಡ್ರನ್ನ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೀವು ಚಿಲ್ಲಿ ಪೌಡ್ರು ಬೇಡ ಅನ್ನೋದಾದರೆ ಗುಂಟೂರು ಮೆಣಸಿನ್ಕಾಯಿ ಮತ್ತು ಅಡುಗೆ ಮೆಣಸಿನ್ಕಾಯಿನ ನೀವು ಹುರಿದು ಕೂಡ ನೀವು ಪುಡಿ ಮಾಡ್ಕೊಂಡು ಸೇರಿಸ್ಕೋಬೋದು. ನಾನಿಲ್ಲಿ ಚಿಲ್ಲಿ ಪೌಡ್ರನ್ನ ಹಾಗೆ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಕಲ್ಲರ್ ಬೇಕು ಅನ್ನೋದಾದರೆ ಬ್ಯಾಡಗಿ ಮೆಣಸಿನ್ಕಾಯಿನ ಜಾಸ್ತಿ ಸೇರಿಸಿ ನೀವು ಪೌಡ್ರು ಮಾಡಿ ಇದರೊಳಗಡೆ ಚಟ್ನಿ ಪೌಡ್ರ್ ಒಳಗಡೆ ಸೇರಿಸ್ಕೊಂಡ್ರೆ ಚಟ್ನಿ ಪೌಡ್ರು ಒಳ್ಳೆ ಕಲ್ಲರ್ ಬರುತ್ತೆ. ಇಂಗು ಇಷ್ಟಪಡೋ ಅಂಥವ್ರು ಇಂಗುನು ಕೂಡ ಸೇರಿಸಿ ರುಬ್ಕೋಬೋದು. ನಾನಿಲ್ಲಿ ಇಂಗನ್ನು ಸೇರಿಸ್ತಾ ಇಲ್ಲ. ಉಪ್ಪು ಖಾರ ಹಾಕಿದ ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಕಡೆ ಉಪ್ಪಿರುತ್ತೆ, ಒಂದು ಕಡೆ ಉಪ್ಪಿಲ್ದಂಗೆ ಆಗಿಬಿಡುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಮಿಕ್ಸ್ ಮಾಡಾದಮೇಲೆ ನೀವು ಉಪ್ಪು ಖಾರ ಏನಾದರೂ ನಿಮಗೆ ಹೆಚ್ಚು ಅಥವಾ ಕಮ್ಮಿ ಬೇಕು ಅನ್ನೋದಾದರೆ ಈ ಪುಡಿನ ನೀವು ಟೇಸ್ಟ್ ಮಾಡಿ ನೋಡಿದ್ರೆ ಉಪ್ಪು ಏನಾದರೂ ಕಮ್ಮಿ ಇದ್ದರೆ ಅದನ್ನು ಸೇರಿಸ್ಕೋಬೋದು. ಖಾರ ಇನ್ನು ಬೇಕು ಅನ್ನೋದಾದರೆ ಖಾರ ಕೂಡ ಅಚ್ಚ ಖಾರದ ಪುಡಿನ ಸೇರಿಸ್ಕೋಬೋದು. ಸ್ವಲ್ಪ ಸಿಹಿ ಬೇಕು ಅನ್ನೋದಾದ್ರೂ ಬೆಲ್ಲದ ಪೌಡ್ರು ಕೂಡ ಸೇರಿಸಿ ಇದನ್ನೆಲ್ಲ ನೀವು ಸರಿ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಉಂಡೆ ಉಂಡೆ ಥರ ನನಗೆ ಕಾಣ್ತಿತ್ತು, ಹಾಗಾಗಿ ನಾನಿಲ್ಲಿ ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಇದು ಮಿಕ್ಸ್ ಆಗುತ್ತೆ. ಹಾಗೆ ಏನು ಉಂಡೆ ಉಂಡೆ ಇದೆಯೋ ಅದನ್ನೆಲ್ಲ ಚೆನ್ನಾಗಿ ಅದನ್ನು ಒಡೆದು ನಾವಿಲ್ಲಿ ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೋದು. ಇವಾಗ ಇದು ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಿದೆ. ಇವಾಗ ನಾನಿಲ್ಲಿ ಒಂದು ಡಬ್ಬಿನ ತಗೊಂಡು ಅದರೊಳಗಡೆ ಇದನ್ನು ತುಂಬಿ ಇದನ್ನು ಶೇಖರಣೆ ಮಾಡಿ ಇಟ್ಕೋಬೋದು. ಇದನ್ನು ನೀವು ಒಂದು ತಿಂಗಳಾಗೋವರೆಗೂ ಕೂಡ ನೀವು ಇಟ್ಕೋಬೋದು. ಆ ಡಬ್ಬಿನೂ ಕೂಡ ಅಷ್ಟೇ, ಅದರಲ್ಲಿ ನೀರಿನಂಶ ಇಲ್ದಲೇ ಇರೋ ಥರ ಚೆನ್ನಾಗಿ ಒಣಬಟ್ಟೆನ ಒರೆಸಿ ನೀವು ಅದರೊಳಗಡೆ ಹಾಕಿ ತುಂಬಿ ಇಟ್ಕೋಬೇಕಾಗುತ್ತೆ. ಈ ಥರ ಚಟ್ನಿ ಪೌಡ್ರನ್ನ ನಾವು ಮನೆಯಲ್ಲಿ ಮಾಡಿ ಇಟ್ಕೊಂಡ್ರೆ ಎಮರ್ಜೆನ್ಸಿಗೆ ನಮಗೆ ಏನಾದ್ರೂ ಸಾಂಬಾರು ಇಲ್ಲ ಅಂದಾಗ ಬಿಸಿ ಅನ್ನಕ್ಕೆ ತುಪ್ಪ ಸೇರಿಸಿ ಚಟ್ನಿ ಪೌಡ್ರನ್ನ ಮಿಕ್ಸ್ ಮಾಡಿ ಊಟ ಮಾಡ್ತಾಯಿದ್ರೆ ತುಂಬಾ ರುಚಿಯಾಗಿರುತ್ತೆ. ಇವಾಗ ಇದನ್ನೆಲ್ಲ ತುಂಬಿ ಇಟ್ಟು ಅದು ಟೈಟಾಗಿ ಒಂದು ಮುಚ್ಚಳವನ್ನು ಮುಚ್ಚಿ ನಾವು ಇಟ್ಕೊಂಡ್ರೆ ಇದನ್ನು ಸುಮಾರು ಒಂದು ತಿಂಗಳವರೆಗೂ ಕೂಡ ನಾವು ಇದನ್ನು ಉಪಯೋಗಿಸ್ಕೋಬಹುದು.
ದೋಸೆಗೆ, ಇಡ್ಲಿಗೆ ತುಂಬ ಒಳ್ಳೆ ಕಾಂಬಿನೇಷನು ಚಟ್ನಿ ಪೌಡ್ರು ಇದು. ಒಂದು ಬಾರಿ ನೀವು ಕೂಡ ಟ್ರೈ ಮಾಡಿ. ತುಂಬ ಸುಲಭವಾಗಿ ರುಚಿಕರವಾಗಿ ಮನೆಯಲ್ಲೇ ನಾವು ಚಟ್ನಿ ಪೌಡ್ರನ್ನ ಮಾಡಿ ಇಟ್ಕೋಬಹುದು. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದಲ್ಲೇ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.